ಈ ದೇಶದಲ್ಲಿ ಈ ರಾಜ್ಯದ ದಲಿತರಿಗೆ ಬರೋ ಎಲ್ಲ ಆಸ್ತಿಗಳು, ಎಲ್ಲ ಸವಲತ್ತುಗಳು ನನ್ನ ಕುಟುಂಬಕ್ಕೆ ಇರಂತ ಹಾಕೊಂಡಿದ್ದೀನಾ? ನನ್ನ ಮನೆಯವರೇ ಎಲ್ಲ MLAಗಳಿದ್ದಾರಾ, MPಗಳಿದ್ದಾರಾ, ಮಂತ್ರಿಗಳಿದ್ದಾರಾ? ದುರಂಕಾರ ಎಷ್ಟರವರೆಗೆ ಮಿತಿ ಮೀರಿದೆ ಅಂತಂದ್ರೆ ನಿಮಗೆ ಜನ ಕಾಣ್ತಾ ಇಲ್ಲ. ಇವತ್ತು ದಲಿತರೇನಾದರೂ ರಾಜ್ಯದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂದ್ರೆ ಅದು ನಿಮ್ಮಿಂದ. ರಾಜ್ಯದಲ್ಲಿ ನಿಮ್ಮ ಹೆಸರು ಹೇಳಿ ನಿಮ್ಮಿಂದ ಉದ್ಧಾರ ಆಗಿದ್ದೀರಿ ಅಂತ ಹೇಳೋಕ್ ನಾಲ್ಕು ಜನ ಸಿಗಲ್ಲ. ಇವತ್ತು ನಾನು, ನೀವು ಯಾವ ಯಾವ ದಲಿತರನ್ನ ತುಳಿದಿದ್ದೀರಿ, ಅನ್ಯಾಯ ಮಾಡಿದ್ದೀರಿ, ಮೋಸ ಮಾಡಿದ್ದೀರಿ, ಅವರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಇನ್ನು ಮುಂದೆ ನಿಮ್ಮ ವಿರುದ್ಧ ಮಾತಾಡಕ್ ಜನ ಇರಲಿಲ್ಲ, ಪಾಪ ಎದುರ್ತಿದ್ರು ನಿಮ್ಮ ಗೋಂಡಾಗಿರಿಗೆ. ಆದ್ರೆ ಅವರಿಗೆ ಇವತ್ತು ನಾನು ಧ್ವನಿಯಾಗಿದ್ದೇನೆ. ಅದಕ್ಕೆ ನಿಮ್ಮ ಚರಿತ್ರೆ ಈಗ ಬೀದಿ ಬೀದಿಯಲ್ಲಿ ಮಾತಾಡ್ತಿದ್ದಾರೆ ಜನ, ಬೀದರ್ರಿಂದ ಬೆಂಗಳೂರುವರೆಗೆ. ಆದ್ರೂ ಇನ್ನೂ ಸ್ವಲ್ಪ ತಾಳ್ಮೆಯಿಂದ ಇರ್ತೇನೆ. ಇಲ್ಲಾಂದ್ರೆ ನಿಮ್ಮ ಇತಿಹಾಸವನ್ನ, ನನ್ನ ಚರಿತ್ರೆ ಗೊತ್ತಿಲ್ಲ, ಆದ್ರೆ ನಿಮ್ಮ ಚರಿತ್ರೆ ಗೊತ್ತಿದೆ, ಅದನ್ನು ಬಿಚ್ಚಿಡ್ತಾ.